ನಮಸ್ಕಾರ ಸ್ನೇಹಿತರೆ, ರಾಜ್ಯ ರಾಜಕಾರಣದ ಬಹುದೊಡ್ಡ ಒಂದು ಬ್ರೇಕಿಂಗ್ ಸುದ್ದಿಯನ್ನು ತೆಗೆದುಕೊಂಡು ನಾನೀಗ ನಿಮ್ಮ ಮುಂದೆ ಬಂದಿದ್ದೀನಿ. ಖಂಡಿತವಾಗ್ಲೂ ಈ ಸುದ್ದಿಯನ್ನು ಕೇಳಿದರೆ ನಿಮಗೆಲ್ಲ ಆಶ್ಚರ್ಯ ಆಗೇ ಆಗುತ್ತೆ. ಬೆಳಗ್ಗೆ ತಾನೇ ನಾನೊಂದು ವಿಷಯವನ್ನು ಪ್ರಕಟ ಮಾಡಿದ್ದೆ. byvijayendra ಅವರು ಕಾಂಗ್ರೆಸ್ನ ವಿರುದ್ಧ ಬಸವಾಸ್ತ್ರವನ್ನು ಬಳಸ್ತಾ ಇದ್ದಾರೆ, ಬಳಸೋಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಸುದ್ದಿಯನ್ನು ನಾನು ಬ್ರೇಕ್ ಮಾಡಿದ್ದೆ. ಇದೀಗ ಅದರ ಮುಂದುವರೆದ ಭಾಗವಾಗಿ ಮತ್ತೊಂದು ಬ್ರೇಕಿಂಗ್ ಸುದ್ದಿ ರಾಜ್ಯ ರಾಜಕಾರಣದ ವಲಯದಿಂದ ಬರ್ತಾ ಇದೆ. ಕರ್ನಾಟಕದ ಪ್ರಮುಖ ಲಿಂಗಾಯತ ನಾಯಕರನ್ನ ತನ್ನ ಪಕ್ಷಕ್ಕೆ ಸೆಳೆಬೇಕಂತಕ್ಕಂಥ ಪ್ರಯತ್ನದಲ್ಲಿರ್ತಕ್ಕಂಥ ರಾಜ್ಯದ ಬಿಜೆಪಿ ನಾಯಕರು ಇದೀಗ ರಾಜ್ಯದ ಕಾಂಗ್ರೆಸ್ನ ಹಿರಿಯ ಲಿಂಗಾಯತ ಮುಖಂಡ ಮುಖಂಡರೊಬ್ಬರಿಗೆ ಗಾಳವನ್ನು ಹಾಕಿದ್ದಾರೆ ಅಂತಕ್ಕಂಥ ಖಚಿತ ಮಾಹಿತಿ ಲಭ್ಯವಾಗ್ತಾ ಇದೆ. ಕರ್ನಾಟಕದ ರಾಜಕಾರಣದ ಮಟ್ಟಿಗೆ ಅತ್ಯಂತ ಪ್ರಭಾವಿಯಾಗಿರ್ತಕ್ಕಂಥ ನಾಯಕ, ಮಧ್ಯ ಕರ್ನಾಟಕದಲ್ಲಿ ತನ್ನದೇ ಆದಂತಹ ಪ್ರಭಾವವನ್ನು ಸುಮಾರು ಐದಾರು ಜಿಲ್ಲೆಗಳಲ್ಲಿ ಹೊಂದಿರತಕ್ಕಂಥ ನಾಯಕ. ಈ ನಾಯಕ ಒಂದು ಪಕ್ಷ ಬಿಜೆಪಿ ನಾಯಕರ ಗಾಳಕ್ಕೆ ಬಿದ್ದರೆ ಖಂಡಿತವಾಗಲೂ ಕಾಂಗ್ರೆ ಕಾಂಗ್ರೆಸ್ಗೆ ಅದು ಸುಧಾರಿಸ್ಕೊಳ್ಳಾರ್ದಂತಹ ಹೊಡೆತ ಕೊಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹೌದು ಸ್ನೇಹಿತರೆ, ಇಷ್ಟೆಲ್ಲ ಹೇಳ್ತಿದ್ದೀನಿ ಅಂದರೆ ತಾವೀಗಾಗಲೇ ಗೆಸ್ ಮಾಡಿರ್ಬೋದು ಯಾವೊಬ್ಬ ನಾಯಕನಿಗೆ ಬಿಜೆಪಿ ಗಾಳ ಹಾಕಿದೆ ಅಂತಕ್ಕಂಥ ಒಂದು ಸಣ್ಣ ಯೋಚನೆ ನಿಮ್ಮಲ್ಲಿ ಬಂದಿರೋದು ಸಹಜ. ಹೌದು ಸ್ನೇಹಿತರೆ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ಕೆಲವೇ ದಿನಗಳಲ್ಲಿ ಸರ್ಕಾರದ ಮೇಲೆ ಏನು ಒಂದು ಬಹುದೊಡ್ಡ ಆಪಾದನೆಯನ್ನು ಮಾಡೋದ್ರ ಮೂಲಕ ಸಣ್ಣ ಒಂದು ಬಂಡಾಯದ ಕಿಡಿಯನ್ನು ಹಚ್ಚಿದ್ದಂತಹ ಕಾಂಗ್ರೆಸ್ನ ಹಿರಿಯ ಶಾಸಕ ಇದೀಗ ಬಹುತೇಕ ಬಿಜೆಪಿ ಕಡೆಗೆ ತನ್ನ ಹೆಜ್ಜೆಯನ್ನು ಇಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ರಾಜ್ಯದ ಬಿಜೆಪಿ ವಲಯದಿಂದ ಬರ್ತಾ ಇದೆ. ಈ ಸುದ್ದಿಯನ್ನು ಕೇಳಿರ್ತಕ್ಕಂಥ ಕಾಂಗ್ರೆಸ್ನ ರಾಜ್ಯ ನಾಯಕರು ಇದೀಗ ಆ ನಾಯಕನ ಹಿಂದೆ ಬೆನ್ ಬಿದ್ದಿದ್ದಾರೆ ಅಂತಕ್ಕಂಥ ಮಾಹಿತಿ ಕೂಡ ಬರ್ತಾ ಇದೆ. ಈಗಾಗಲೇ ಬಹುತೇಕ ಬಿಜೆಪಿ ನಾಯಕರೊಂದಿಗೆ ಎರಡು ಮೂರು ಸುತ್ತಿನ ಮಾತುಕತೆಯನ್ನು ಪೂರ್ಣಗೊಳಿಸಿರ್ತಕ್ಕಂಥ ಈ ಒಬ್ಬ ಹಿರಿಯ ನಾಯಕರು ಇನ್ನೇನು ಕೆಲವೇ ದಿನಗಳಲ್ಲಿ, ಅದು ಕೂಡ ಲೋಕಸಭಾ ಚುನಾವಣೆಗೆ ಮುಂಚೆನೆ ಕಾಂಗ್ ಕಾಂಗ್ರೆಸ್ ಅನ್ನ ತೊರೆದು ಬಿಜೆಪಿ ಸೇರ್ಪಡೆ ಆಗ್ತಾರೆ ಅಂತಕ್ಕಂಥ ಸ್ಪಷ್ಟವಾದ ಒಂದು ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಆ ಮಹಾನ್ ನಾಯಕ ಯಾರು, ಅವರು ಕಾಂಗ್ರೆಸ್ ಪಕ್ಷ ತೊರೆಯೋ ಮನಸ್ಸು ಮಾಡಿರೋದಕ್ಕೆ ಕಾರಣಗಳೇನು ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಹೌದು ಸ್ನೇಹಿತರೆ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ಕೆಲವೇ ದಿನಗಳಲ್ಲಿ ಈ ಒಂದು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಲಿಂಗಾಯತ ಅಧಿಕಾರಿಗಳನ್ನ ಕಡೆಗಣ ಕಡೆಗಣಿಸಲಾಗ್ತಿದೆ, ಆ ಮೂಲಕ ಲಿಂಗಾಯತರಿಗೆ ಈ ಸರ್ಕಾರ ಅನ್ಯಾಯ ಮಾಡ್ತಿದೆ ಅಂತಕ್ಕಂಥ ಆಪಾದನೆಯನ್ನ ಮಾಡೋದ್ರ ಮೂಲಕ ಪ್ರಥಮ ಬಾರಿಗೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಒಂದು ಸಣ್ಣ ಬಂಡಾಯದ ಕಿಡಿಯನ್ನು ಹಚ್ಚಿದ್ದಂಥವರು ಕಾಂಗ್ರೆಸ್ನ ಹಿರಿಯ ಶಾಸಕ, ಮಧ್ಯ ಕರ್ನಾಟಕ ಭಾಗದ ಪ್ರಮುಖ ಲಿಂಗಾಯತ ಮುಖಂಡರಾಗಿರ್ತಕ್ಕಂಥ, ಇಡೀ ವಿಧಾನಸಭೆಯ ಈ ಬಾರಿಯ ಶಾಸಕರಲ್ಲಿ ಅತ್ಯಂತ ಹಿರಿಯ ಶಾಸಕರಾಗಿರ್ತಕ್ಕಂಥ ಶಾಮನೂರು ಶಿವಶಂಕರಪ್ಪನವರು. ಅದಾದ ನಂತರ ಕಾಂಗ್ರೆಸ್ ಮೇಲೆ ಪದೇ ಪದೇ ಆಪಾದನೆಯನ್ನ ಮಾಡ್ಕೊತಾ ಬರ್ತಿದ್ದಂಥ ಶಾಮನೂರು ಶಿವಶಂಕರಪ್ಪನವರು ಆ ಸಂದರ್ಭದಲ್ಲಿ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿದರೂ ಕೂಡ ಹೈಕಮಾಂಡ್ಗೆ ಯಾವುದೇ ರೀತಿಯ ಒಂದು ಮಾತಿಗೆ ಸೊಪ್ಪಾಗ್ತಂತಹ ಶಿವಶಂಕರಪ್ಪನವರು ನಾನು ನನ್ನ ಮಾತಿಗೆ ಬದ್ಧವಾಗಿದ್ದೇನೆ, ಈ ಸರ್ಕಾರ ಲಿಂಗಾಯತರನ್ನ ಕಡೆಗಣಿಸ್ತಾ ಇದೆ ಅಂತಾನೆ ಆಪಾದನೆ ಮಾಡ್ಕೊತ ಬಂದಿದ್ರು. ಇತ್ತೀಚೆಗೆ ತಾನೇ ಶಿವಮೊಗ್ಗದಲ್ಲಿ ನಡೆದಂಥ ಒಂದು ಕಾರ್ಯಕ್ರಮದಲ್ಲಿ ಯಡಿಯೂರಪ್ಪನವರ ಪುತ್ರ ಶಿವಮೊಗ್ಗದ ಹಾಲಿ ಸಂಸದ byragavendra ಅವರು ಉತ್ತಮವಾದ ಕೆಲಸವನ್ನ ಮಾಡಿದ್ದಾರೆ. ಇಂಥ ಒಬ್ಬ ಸಂಸದರು ನಿಮಗೆ ಸಿಕ್ಕಿರ್ತಕ್ಕಂಥದ್ದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಮತದಾರರ ಒಂದು ಪುಣ್ಯ. ಈ ಬಾರಿಯೂ ಕೂಡ byragavendra ಅವರನ್ನ ಮತ್ತೊಮ್ಮೆ ಗೆಲ್ಲಿಸೋದ್ರ ಮೂಲಕ ಇಂಥ ಶಾ ಸಂಸದರನ್ನ ನೀವು ಕಳ್ಕೊಳ್ಬೇಡ್ರಿ, ದಯವಿಟ್ಟು ಅವರನ್ನ ಗೆಲ್ಲಿಸಿ ಅಂತಕ್ಕಂಥ ಒಂದು ಓಪನ್ ಸ್ಟೇಟ್ಮೆಂಟ್ ಅನ್ನ ಶಾಮನೂರು ಶಿವಶಂಕರಪ್ಪನವರು ಕೊಡೋದ್ರ ಮೂಲಕ ಕಾಂಗ್ರೆಸ್ ಸರ್ಕಾರಕ್ಕೆ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ತೀವ್ರ ಮುಜುಗರವನ್ನ ತಂದಿದ್ರು. ಅದಾದ ನಂತರ ಶಿವಶಂಕರಪ್ಪನವ್ರ ಮೇಲೆ ಅನೇಕ ಕಾಯ ಕಾಂಗ್ರೆಸ್ ನಾಯಕರು ಮುಗಿಬಿದ್ದಿದ್ದನ್ನ ನಾವೆಲ್ಲ ನೋಡಿದ್ದೇವೆ. ಅದರಲ್ಲೂ ಕೂಡ ಮುಖ್ಯವಾಗಿ ಕಾಂಗ್ರೆಸ್ನ ಸದಸ್ಯರೇ ಅಲ್ಲದಂತಹ ಬಿಜೆಪಿಯ ಎಂ ಎಲ್ ಸಿ ಆಗಿರ್ತಕ್ಕಂಥ ಎಚ್ ವಿಶ್ವನಾಥ್ ಅವರು ಏಕವಚನದಲ್ಲಿಯೇ ಸನ್ಮಾನ್ಯ ಶಿವಶಂಕರಪ್ಪನವರನ್ನ ನಿಂದಿಸಿದ್ದನ್ನ ನಾವೆಲ್ಲ ಗಮನ ಕೊಟ್ಟಿದ್ವಿ. ಈ ಎಲ್ಲ ಬೆಳವಣಿಗೆಗಳ ನಡುವೆ ಶಾಮನೂರು ಶಿವಶಂಕರಪ್ಪನವರು ಕಾಂಗ್ರೆಸ್ ಪಕ್ಷವನ್ನ ತೊರಿಬೇಕು ಅಂತಕ್ಕಂಥ ಒಂದು ಮನಸ್ಸನ್ನ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ಬರ್ತಾ ಇದೆ. ಕಾರಣ ಇಷ್ಟೇ ಸ್ನೇಹಿತರೆ, ಏನು ಮೊನ್ನೆ ತಾನೇ ಚಿತ್ರದುರ್ಗದಲ್ಲಿ ನಡೆದಂತಹ ಶೋಷಿತರಿಗೆ ಬಲ ತುಂಬ ತುಂಬಬೇಕು ಅಂತಕ್ಕಂಥ ಸಮಾವೇಶದಲ್ಲಿ, ahindasamaveshaದಲ್ಲಿ ಸಿದ್ದರಾಮಯ್ಯನವರು ಕಾಂತರಾಜ್ ವರದಿಯನ್ನ ಈ ಸರ್ಕಾರ ಒಪ್ಪುತ್ತೆ, ಸ್ವೀಕರಿಸುತ್ತೆ ಅಂತಕ್ಕಂಥ ಹೇಳಿಕೆ ಕೊಟ್ಟ ನಂತರ ರಾಜ್ಯದ ಎರಡು ಪ್ರಮುಖ ಜಾತಿಗಳು ಈ ಒಂದು ಸರ್ಕಾರದ ನಿಲುವನ್ನ ತೀವ್ರ ವಿರೋಧ ವ್ಯಕ್ತಪಡಿಸಿದ್ವು. ಲಿಂಗಾಯತ ಹಾಗೂ ಒಕ್ಕಲಿಗ ಸಮುದಾಯದ ಪ್ರಮುಖ ನಾಯಕರು ಸಿದ್ದರಾಮಯ್ಯನವರ ಈ ನಿರ್ಧಾರಕ್ಕೆ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸೋದ್ರ ಮೂಲಕ ಕಾಂತರಾಜ್ ವರದಿಯನ್ನ ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ಕೂಡ ತಾವು ಒಪ್ಪಬಾರ್ದು, ಆ ವರದಿಯನ್ನ ಸ್ವೀಕರಿಸಬಾರ್ದು ಅಂತಕ್ಕಂಥ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಈ ಸಿದ್ದರಾಮಯ್ಯನವರ ಈ ಒಂದು ಹೇಳಿಕೆಯ ನಂತರ ಶಾಮನೂರು ಶಿವಶಂಕರಪ್ಪನವರ ಜೊತೆಗೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಿಂಗಾಯತ ಶಾಸಕರು ಒಂದು ಸಭೆಯನ್ನ ನಡೆಸಿ ಈ ಸರ್ಕಾರ ಮುಂದೆ ತೆಗೆದುಕೊಳ್ಬ ತೆಗೆದುಕೊಳ್ಬಹುದಾದಂಥ ನಿರ್ಧಾರದಿಂದ ಲಿಂಗಾಯತ ಸಮುದಾಯಕ್ಕೆ ಆಗಬಹುದಾದಂಥ ದೊಡ್ಡ ಅನ್ಯಾಯದ ವಿರುದ್ಧ ನೀವು ನಿಮ್ಮ ನಾಯಕತ್ವದಲ್ಲಿ ನಾವೆಲ್ಲನೂ ಕೂಡ ನಿಮ್ಮ ಹಿಂದಿರ್ತೇವೆ, ನೀವು ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡ್ರೂ ಕೂಡ ನಾವು ಆ ನಿರ್ಧಾರಕ್ಕೆ ಸಂಪೂರ್ಣ ಬೆಂಬಲವನ್ನು ಕೊಡ್ತೇವೆ ಅಂತಕ್ಕಂಥ ಸುಮಾರು ಇಪ್ಪತ್ತೈದು ಶಾಸಕರು ಶಿವಶಂಕರಪ್ಪನವರಿಗೆ ತಮ್ಮ ಬೆಂಬಲವನ್ನು ಸೂಚಿಸಿದ್ರು ಅಂತಕ್ಕಂಥದ್ದು ನಮ್ಗೀಗಾಗಲೇ ಗೊತ್ತಿದೆ. ಇದರ ಮುಂದುವರೆದ ಭಾಗವಾಗಿಯೇ ಇದೀಗ ಬಿಜೆಪಿಯ ರಾಜ್ಯ ನಾಯಕರು ಶಿವಶಂಕರಪ್ಪನವರನ್ನ ಸಂಪರ್ಕ ಮಾಡಿಸೋ ಸಂಪರ್ಕಿಸೋದ್ರ ಮೂಲಕ ಅವರನ್ನ ಬಿಜೆಪಿಗೆ ಬರಬೇಕು ಅಂತಕ್ಕಂಥ ಆಹ್ವಾನವನ್ನ ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಇದೀಗ ಬರ್ತಾ ಇದೆ. ಈಗಾಗಲೇ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರೊಂದಿಗೆ ಎರಡು ಮೂರು ಸುತ್ತಿನ ಮಾತುಕತೆಯನ್ನ ಪೂರ್ಣಗೊಳಿಸಿರ್ತಕ್ಕಂಥ ಶಿವಶಂಕರಪ್ಪನವರು ತಮ್ಮ ಜೊತೆಗಿರ್ತಕ್ಕಂಥ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಿಂಗಾಯತ ಶಾಸಕರನ್ನ ಕರ್ಕೊಂಡು ತಾವು ಬಿಜೆಪಿಗೆ ಬರಬೇಕು ಅಂತಕ್ಕಂಥ ಯೋಚನೆಯಲ್ಲಿದ್ದಾರೆ ಅಂತ ಇದೀಗ ಕೇಳಿ ಬರ್ತಾ ಇದೆ. ಇದರ ಸುಳಿವನ್ನು ಅರ್ತಿರ್ತಕ್ಕಂಥ kpcc ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ಇದೀಗ ಶಿವಶಂಕರಪ್ಪನವರ ಒಂದು ನಡೆಯನ್ನ ಫಾಲೋ ಮಾಡ್ತಿದ್ದಾರೆ ಅಂತಕ್ಕಂಥ ಒಂದು ಸುದ್ದಿ ಬಂದಿದೆ. ಆದರೂ ಕೂಡ ಈ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದೊಂದಿಗೆ ತೀವ್ರ ಅಸಮಾಧಾನವನ್ನು ಹೊಂದಿರತಕ್ಕಂಥ Davanagere ಯ ದಣಿ ಶಾಮನೂರು ಶಿವಶಂಕರಪ್ಪನವರ ಒಂದು ವೇಳೆ ಕಾಂಗ್ರೆಸ್ ಪಕ್ಷವನ್ನ ತೊರೆಯೋ ನಿರ್ಧಾರವನ್ನ ಖಂಡಿತವಾಗಲೂ ಮಾಡಿದ್ದೇ ಆದರೆ ಆ ಒಂದು ನಿರ್ಧಾರ ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ಬಹುದೊಡ್ಡ ಹೊಡೆತ ಕೊಡೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಯಾಕಂದ್ರೆ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ನೂರ ಮೂವತ್ತಾರು ಶಾಸಕರ ಪೈಕಿ ಮೂವತ್ತಾರು ಜನ ಲಿಂಗಾಯತ ಶಾಸಕರು ಇರೋದು ನಮಗೆಲ್ಲ ತಿಳಿದೇ ಇದೆ. ಅದೇ ರೀತಿ ಸುಮಾರು ಜನ ಒಪ್ಪ ಒಕ್ಕಲಿಗ ಶಾಸಕರು ಕೂಡ ಇದ್ದಾರೆ. ಈ ಎರಡೂ ಜಾತಿಯ ಶಾಸಕರು ಒಂದು ವೇಳೆ ಸರ್ಕಾರದ ವಿರುದ್ಧ ತಿರುಗಿ ಬಿದ್ದರೆ ಖಂಡಿತ ಸರ್ಕಾರದ ಒಂದು ಅಸ್ತಿತ್ವಕ್ಕೆ ಧಕ್ಕೆ ಬರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈಗಾಗಲೇ ಶಿವಶಂಕರಪ್ಪನವರು ಒಂದು ದೃಢ ನಿರ್ಧಾರಕ್ಕೆ ಬಂದಿದ್ದಾರೆ ಅಂತಾನೆ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಶಿವಶಂಕರಪ್ಪನವರಿಗಿಂತ ವಿಭಿನ್ನವಾದ ನಿಲುವನ್ನು ಅವರ ಪುತ್ರ ಸಚಿವರಾಗಿರ್ತಕ್ಕಂಥ ssmallikarjun ಅವರು ಹೊಂದಿದ್ರು ಕೂಡ ತಮ್ಮ ತಂದೆಯವರು ತೆಗೆದುಕೊಳ್ತಕ್ಕಂಥ ನಿರ್ಧಾರಕ್ಕೆ ಬದ್ಧವಾಗಿರ್ತಾರೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಶಾಮನೂರು ಶಿವಶಂಕರಪ್ಪನವರು ಒಂದು ವೇಳೆ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾದರೆ ಮಧ್ಯ ಕರ್ನಾಟಕದ ಸುಮಾರು ಆರೇಳು ಜಿಲ್ಲೆಗಳಲ್ಲಿ ಬಿ ಕಾಂಗ್ರೆಸ್ಗೆ ಬಹುದೊಡ್ಡ ಹೊಡೆತ ಬೀಳೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ ಸ್ನೇಹಿತರೆ. ಕಾದ್ ನೋಡೋಣ ಶಾಮನೂರು ಶಿವಶಂಕರಪ್ಪನವರು ಯಾವ ಒಂದು ನಿರ್ಧಾರಕ್ಕೆ ಬರ್ತಾರೆ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಮೇಲೆ ತಮಗಿರ್ತಕ್ಕಂಥ ಅಸಮಾಧಾನವನ್ನ ಹೊರಹಾಕೋದ್ರ ಮೂಲಕ ಕಾಂಗ್ರೆಸ್ನಿಂದ ಹೊರಗೆ ಬರ್ತಾರೆ. ಹಾಗಾದ್ರೆ ಶಿವಶಂಕರಪ್ಪನವರು ಕಾಂಗ್ರೆಸ್ ಅನ್ನ ಬಿಟ್ಟು ಬಿಜೆಪಿ ಸೇರ್ಪಡೆ ಆಗೋದೇ ಆದ್ರೆ ಅವ್ರ ಜೊತೆಗೆ ಎಷ್ಟು ಸಂಖ್ಯೆಯ ಶಾಸಕರನ್ನ ಕರೆದುಕೊಂಡು ಬಿಜೆಪಿ ಬರ್ತಾರೆ? ಈ ಮೂಲಕ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಏನಾದರೂ ಅಪಾಯವನ್ನ ತಂದಿಡ್ತಾರ?
ಕಾದ್ ನೋಡೋಣ ಸ್ನೇಹಿತರೆ. ಇದಿಷ್ಟಾಗಿತ್ತು ಇವತ್ತಿನ ನಿಮ್ಮ ನನ್ನ ವಿಡಿಯೋ. ಶಾಮನೂರು ಶಿವಶಂಕರಪ್ಪನವರು ಕಾಂಗ್ರೆಸ್ನಲ್ಲೇ ಉಳ್ಕೋಬೇಕಾ ಅಥವಾ ಬಿಜೆಪಿಗೆ ಬರಬೇಕಾ? ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವಿನ್ನೂ ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.